ಖ್ಯಾತ ಕನ್ನಡದ ನಟಿ ಇದೀಗ ಕೊನೆ ಸೆಳೆದಿದ್ದಾರೆ. ತೀವ್ರವಾದ ಅಪಘಾತವಾಗಿ ಹಿಮಾಚಲ ಪ್ರದೇಶದಲ್ಲಿ ಇದೀಗ ಕೊನೆ ಸೆಳೆದಿದ್ದಾರೆ. ಹೌದು, ಲೀಲಾವತಿ ಅವರ ಸಾವು ಆಗಿದೆ. ಈ ಲೀಲಾವತಿ ಸಾವು ಆದ ನಂತರ ಚಿತ್ರರಂಗದಲ್ಲಿ ದೊಡ್ಡ ಶೋಕವೇ ಆಗಿತ್ತು. ಈಗ ಇದೇ ಮಧ್ಯದಲ್ಲಿ ಮತ್ತೊಬ್ಬ ಯುವ ನಟಿ ಈಗ ಕೊನೆ ಸೆಳೆದಿದ್ದಾರೆ. ಕೇವಲ ಇಪ್ಪತ್ತೆಂಟನೇ ವಯಸ್ಸಿಗೆ ಈ ನಟಿ ಕೊನೆ ಸೆಳೆದಿದ್ದಾರೆ. ಈ ನಟಿ ಬೇರೆ ಯಾರೂ ಅಲ್ಲ, ಉಪಾಧ್ಯಾಯ ಅವರು, ವೈಭವಿ ಉಪಾಧ್ಯಾಯ ಅವರು. ವೈಭವಿ ಉಪಾಧ್ಯಾಯ ಅವರು ಸದ್ಯ ತಮ್ಮ ಬಾಯ್ ಫ್ರೆಂಡ್ ಜೊತೆ ಹಿಮಾಚಲ ಪ್ರದೇಶದಲ್ಲಿ ಟ್ರಿಪ್ಗೆ ಅಂತ ಹೋಗಿದ್ದಾರೆ. ಈ ಸಮಯದಲ್ಲಿ ಅವರ ಕಾರು ನಿಯಂತ್ರಣ ತಪ್ಪಿ ಪ್ರಪಾತದಲ್ಲಿ ಬಿದ್ದು ಅಪಘಾತವಾಗಿದೆ. ಆ ಸಮಯದಲ್ಲಿ ವೈಭವ್ ಉಪಾಧ್ಯಾಯ ಹಾಗೂ ಅವರ ಬಾಯ್ ಫ್ರೆಂಡ್ ಇಬ್ಬರೂ ಕೂಡ ಅಲ್ಲೇ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಅಧಿಕೃತವಾಗಿ ಬರ್ತದೆ. ಇನ್ನು ವೈಭವ್ ಉಪಾಧ್ಯಾಯ ಅವರು ಮರಾಠಿಯಲ್ಲಿ ಕಾಣಿಸಿಕೊಂಡಂಥ ಸಾರಾಬಾಯಿ ವರ್ಸಸ್ ಸಾರಾಬಾಯಿ ಎಂಬ ಸೀರಿಯಲ್ನಲ್ಲಿ ಪ್ರಮುಖವಾದ ನಾಯಕಿಯ ಪಾತ್ರದಲ್ಲಿ ಗುರುತಿಸಿಕೊಂಡಿದ್ದರು. ಈ ಸೀರಿಯಲ್ ಸುಮಾರು ನಾಲ್ಕು ವರ್ಷಗಳು ಕೂಡ ಅಧಿಕೃತವಾಗಿ ಬಂತು. ತುಂಬಾ ಬ್ರೇಕ್ ಕೊಟ್ಟಂಥ ಸೀರಿಯಲ್ ಅಂತ ಹೇಳ್ಬೋದು. ಇದರಿಂದ ದೀಪಿಕಾ ಪಡುಕೋಣೆ ಅವರು ನಟಿಸಿದಂಥ ಸೀರಿಯಲ್ ಸಿನಿಮಾದಲ್ಲೂ ಕೂಡ ನಟಿಸಿದ್ದಾರೆ. ಇನ್ನು ಇವರು ಮಾಡಿದಂಥ ಸಿನಿಮಾ ಕನ್ನಡದಲ್ಲೂ ಸಹ ಡಬ್ ಆಗಿ ಕೂಡ ಪ್ರಸಾರವಾಗಿರೋದು ವಿಶೇಷ ಅಂತ ಹೇಳ್ಬೋದು.